ಮನೆಯಲ್ಲಿರುವ ಮೂರೇ ಮೂರು ಪದಾರ್ಥಗಳನ್ನು ಹಾಕಿ ಅಕ್ಕಿ ಹಲ್ವಾ ಮಾಡುವ ವಿಧಾನ. ಒಂದು ಕಪ್ಪು ನೆನೆಸಿದ ಅಕ್ಕಿ ಮತ್ತು ಏಲಕ್ಕಿ, ಒಂದು ಕಪ್ಪು ಬೆಲ್ಲ, ಒಂದು ಕಪ್ಪು ಕಾಯಿಯ ಹಸಿಕಾಯಿ ತುರಿ ಮತ್ತು ತುಪ್ಪ. ಮೊದಲು ನೀರನ್ನು ಒಂದು ಬೌಲಿನಲ್ಲಿ ಕಾಯುವುದಕ್ಕೆ ಇಡೋಣ. ನಂತರ ಅದಕ್ಕೆ ಬೆಲ್ಲವನ್ನು ಹಾಕೋಣ. ಅದು ಕಾದ ನಂತರ ಒಂದು ಬೌಲಿಗೆ ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಅಕ್ಕಿ ಮತ್ತು ಕಾಯಿ, ಏಲಕ್ಕಿ ಮೂರನ್ನು ಮಿಕ್ಸ್ ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಬಿಕೊಳ್ಳಬೇಕು ಅದನ್ನು. ಈ ಕಡೆ ಬೆಲ್ಲ ಕರಗಿದ ನಂತರ ಅದನ್ನು ಸೋಸಿಕೊಳ್ಳೋಣ. ನೋಡಿ, ಈ ಹದಕ್ಕೆ ತಿರುಗಿದರೆ ಸಾಕು. ನೈಸಾಗಿ ಮಾಡಿದ್ರೂ ಚೆನ್ನಾಗಿರುತ್ತದೆ. ನೋಡಿ, ನೀರು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿದೆ. ಇದನ್ನು ಜರಡಿ ಇಟ್ಕೊಳ್ಳೋಣ. ಜರಡಿ ಇಟ್ಟುಕೊಂಡ ನಂತರ ಮತ್ತೆ ಅದೇ ಬೌಲಿಗೆ ಅದೇ ಬೌಲಿಗೆ ಹಾಕ್ಕೊಂಡು ಕುದಿಯಲು ಇಡೋಣ. ಕುದಿಯುತ್ತಿದ್ದಂತೆ ಮಿಕ್ಸ್ ಗ್ರೈಂಡರ್ ಮಾಡಿಕೊಂಡಿದ್ದ ಅಕ್ಕಿಯನ್ನು ಆ ಕುದ್ದಿರೋದ್ರೊಳಗಡೆ ನಿಧಾನವಾಗಿ ಹಾಕುತ್ತಾ ನಿಧಾನವಾಗಿ ಅದನ್ನು ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ಇದ್ದಂಗೆ ಅದು ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಅದು ತಿರುಗಿಸ್ತಾ ತಿರುಗಿಸ್ತಾ ಅದು ಗಟ್ಟಿ ಆಗ್ತಾ ಇರುತ್ತೆ. ಹಣ್ಣು ತಿರುಗ್ದಲೇ ಬಿಡಬಾರ್ದು, ತಿರುಗಿ ತಿರುಗಿಸ್ತಾ ಇರಬೇಕು. ಬಿಟ್ಬಿಟ್ರೆ ಮತ್ತೆ ಅಲ್ಲೇ ತಳ ಹಿಡಿಯುತ್ತೆ, ಗಟ್ಟಿಗೆ ಆಗುತ್ತೆ ನೋಡಿ. ತುಂಬ ಗಟ್ಟಿ ಬರುತ್ತೆ ನೋಡಿ. ಆ ಥರ ತಿರುಗ್ತಾ ಇದ್ದರೆ ತುಂಬ ಗಟ್ಟಿ ಬರ್ತೈತೆ. ಮತ್ತು ತಿರುಗುವಾಗ ಏನಾದರೂ ನಿಮಗೆ ತಳ ಹಿಡಿತೈತೆ ಅನಿಸಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿರುಗಿ ನೋಡಿ. ಇವಾಗ ಒಂದು ತಟ್ಟೆಗೆ ತುಪ್ಪ ಹಾಕ್ಕೋಬೇಕು. ಕ್ಲೀನಾಗಿ ತಿರುಗಿ ಮಿಕ್ಸ್ ಮಾಡಬೇಕು. ಒಂದು ಹತ್ತು ನಿಮಿಷ ಅದಕ್ಕೆ ಬಿಡಬೇಕು. ಮತ್ತು ನೋಡಿ, ತಟ್ಟೆಗೆ ಹಾಕ್ಕೊಂಡು.
ಎಲ್ಲ ಒಂದು ಎಣ್ಣೆ ಅಥವಾ ತುಪ್ಪ ಕೈಗೆ ಸವರ್ಕೊಂಡು ಅದನ್ನು ತುಪ್ಪ ಅಥವಾ ನೀರು ಅದರ ಸಹಾಯದಿಂದ ಆ ಹಿಟ್ಟನ್ನು ಎಲ್ಲ ಕ್ಲೀನಾಗಿ ಸಮದಟ್ಟವಾಗಿ ತಟ್ಟೆಗೆ ಹಾಕ್ಕೊಂಡು ಮಾಡ್ಕೋಬೇಕು ಅದನ್ನು. ಇದು ಮನೆಯಲ್ಲಿ ಮಕ್ಕಳುಗಳಿಗೆ ತಿನ್ನೋದಕ್ಕೂ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲದಿಂದ ಮಾಡಿರೋದ್ರಿಂದ ಯಾವುದೇ ಬೇರೆ ಪರಿಣಾಮ ಬೀರೋದಿಲ್ಲ. ನೋಡಿ, ನೀಟಾಗಿ ಆಗಿದೆ. ಇವಾಗ ಎಲ್ಲ ನಮಗೆ ಬೇಕಾದ ಆಕಾರದಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಬಂದಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಾದ ತಕ್ಷಣ ಸ್ವಲ್ಪ ಬಿಸಿ ಇರೋದ್ರಿಂದ ಅದನ್ನ ಸ್ವಲ್ಪ ಫ್ರಿಜ್ಜೊಳಗೆ ಇಟ್ಟರೆ ಕೋಲ್ಡ್ ಆಗುತ್ತೆ. ಆಗ ಪೀಸು ಆರಾಮಾಗಿ ನೀಟಾಗಿ ಎತ್ಕೋಬೋದು. ನೋಡಿ, ಎಷ್ಟು ಸಾಫ್ಟ್ ಸಾಫ್ಟಾಗಿ ಬಂದಿದೆ. ಹತ್ತು ನಿಮಿಷಕ್ಕೆ ನಾನು ತುಂಬ ಸಾಫ್ಟಾಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. Healthy sweet. Thanks. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾ
ನಿಮ್ಮ ಮನೆಯಲ್ಲಿ ಇದನ್ನ ನೀವು ಟ್ರೈ ಮಾಡಿ.